ಶುರು ಪ್ರಾರಂಭ ಮಾಡಿಸ್ಬೇಕು ಅಂತೇಳಿ ನಾವು ಈಗ ಕುಮಾರಣ್ಣವರನ್ನು ಒತ್ತಾಯ ಮಾಡ್ತಕ್ಕಂಥ ಸಂದರ್ಭ ಇದೆ. ಮುಂದೆ ಅವ್ರಿಗೆ ಸಿಗ್ತಕ್ಕಂಥ ಖಾತೆ ಯಾವುದೇ ಆಗಿರಲಿ, ಆ ಖಾತೆಯಲ್ಲಿ, ಆ ಇಲಾಖೆಯಲ್ಲಿ ಸಂಪೂರ್ಣವಾಗಿ ಮಳವಳ್ಳಿಯನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ರಲ್ಲಿ ಮತ್ತು ಮಂಡ್ಯ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಎಲ್ಲ ರೀತಿ ಕೂಡ ಅವರು ಕ್ರಮ ವಹಿಸ್ತಾರೆ ಅಂತಕ್ಕಂಥದ್ದು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಮುಂದಿನ ದಿನಗಳಲ್ಲಿ ಅವರು ಕೇಂದ್ರ ಸಚಿವರಾಗಿ ಮಳವಳ್ಳಿ ಮತ್ತು ಮಂಡ್ಯ ಜಿಲ್ಲೆಯನ್ನು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸ್ತಾರೆ ಅಂತಕ್ಕಂಥ ಭರವಸೆಯನ್ನು ನಾವೆಲ್ಲ ಇಟ್ಕೊಂಡಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮಾಧ್ಯಮ ಸ್ನೇಹಿತರ ಮುಖಾಂತರ ತಿಳಿಸ್ತಾ, ಅದ್ರ ಜೊತೆಗೆ ಇವತ್ತು ನಮ್ಮಲ್ಲಿ ಏನು ಈ ಕಾವೇರಿ ಸಮಸ್ಯೆ ಮಹಾರಾಜರ ಕಾಲದಿಂದ, ನೂರಾರು ವರ್ಷಗಳ ಕಾಲದಿಂದ, ಬ್ರಿಟಿಷರ ಕಾಲದಿಂದ ಇರ್ತಕ್ಕಂಥ ಈ ಸಮಸ್ಯೆ ಏನಿದೆ, ಈ ಸಮಸ್ಯೆಗೆ ಒಂದು ಕಾಯಕಲ್ಪ ಮತ್ತು ಅಂತಿಮ ಸ್ಪರ್ಶವನ್ನು ನೀಡ್ತಕ್ಕಂಥ ಕೆಲಸವನ್ನು ನಮ್ಮ ನಾಯಕರು ಕುಮಾರಸ್ವಾಮಿಯವರು ಇವತ್ತು ಮಾಡ್ತಾರೆ ಅಂತಕ್ಕಂಥ ಒಂದು ಅಚಲವಾದ ನಂಬಿಕೆಯನ್ನು ಈ ಜಿಲ್ಲೆಯ ಜನ ಇಟ್ಕೊಂಡಿದ್ದಾರೆ. ಹಾಗಾಗಿ ಇವತ್ತೇನು ಕಾವೇರಿ ಸಮಸ್ಯೆ ಇದೆ, ಆ ಕಾವೇರಿ ಸಮಸ್ಯೆಗೆ ಬಗೆಹರಿಸ್ತಕ್ಕಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ನಮಗೆ ಅನುಕೂಲ ಆಗ್ತಕ್ಕಂಥ ಕುಡಿಯೋ ನೀರು ಸಿಗ್ತಕ್ಕಂಥ ಬೆಂಗಳೂರು, ಮಳವಳ್ಳಿ, ಕನಕಪುರ, ರಾಮನಗರ ಈ ಭಾಗಕ್ಕೆ ಕುಡಿಲಿಕ್ಕೆ ನೀರು ಸಿಗ್ತಕ್ಕಂಥದ್ದಕ್ಕೆ ಮೇಕೆದಾಟನ್ನು ನಿರ್ಮಾಣ ಮಾಡೋದಕ್ಕೆ ಅನುಮತಿಯನ್ನು ಕೂಡ ಕೊಡಿಸ್ಬೇಕು ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಯಾಗಿದೆ ಕುಮಾರಣ್ಣವ್ರಿಗೆ ಅಂತಕ್ಕಂಥದ್ದನ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಮುಖ್ಯವಾಗಿ ನಮಗೆ ಎರಡು ಯೋಜನೆಗಳು ಜಾರಿಯಾಗಬೇಕಾಗಿದೆ ತತ್ಕ್ಷಣದಲ್ಲಿ. ಒಂದು ಕಾವೇರಿ ಸಮಸ್ಯೆ ಬಗೆಹರಿತಕ್ಕಂಥದ್ದು, ಇನ್ನೊಂದು ನಮ್ಮ ಎಲ್ಲ ಜಿಲ್ಲೆಯ ತಾಲೂಕಿನ ಕಾವೇರಿಯ ಮಾಡ್ರನೈಸೇಷನ್ ಆಗ್ತಕ್ಕಂಥದ್ದು, ಕೇಂದ್ರ ಜಲಸಂಪನ್ಮೂಲ ಮುಖಾಂತರ ಇದನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದಕ್ಕೆ ಕುಮಾರಣ್ಣವ್ರು ಇತ್ತ ಕಡೆ ಗಮನ ಹರಿಸ್ತಕ್ಕಂಥದ್ದಕ್ಕೆ ಮಾಡಬೇಕು ಅಂತಕ್ಕಂಥ ಒತ್ತಡವನ್ನು ಮಾಡ್ತಕ್ಕಂಥದ್ದು ಮಳವಳ್ಳಿ ತಾಲೂಕಿನಿಂದ. ಜೊತೆಗೆ ಮೇಕೆದಾಟನ್ನು.